Hey guys, welcome to Magic Thread channel. ಇವತ್ತಿನ ವಿಡಿಯೋದಲ್ಲಿ ಏನು ಅಂದರೆ, ನಿಮ್ಮ ಹತ್ರ ಇರೋ ಸಿಂಪಲ್ ಆಗಿರೋ ಕುರ್ತೀಸ್ ಆಗಿರ್ಬೋದು, ಟೀ ಶರ್ಟ್ಸ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಯೂನಿಕ್ಕಾಗಿ ಎಲಿಗೆಂಟಾಗಿ ಕಾಣೋ ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫ್ಯಾಬ್ರಿಕ್ನ ಫಸ್ಟ್ ನೀಟಾಗಿ ಐರನ್ ಮಾಡಿ ಇಟ್ಕೊಳ್ಳಿ. ಫಸ್ಟಿಗೆ ನನಗೆ ಯಾವ ಥರ ಡಿಸೈನ್ ಬೇಕು ಅನ್ನೋದನ್ನ ನಾನು ಆಲ್ರೆಡಿ ಟ್ರೇಸಿಂಗ್ ಪೇಪರ್ ಮೇಲೆ ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಫ್ಯಾಬ್ರಿಕ್ ಮೇಲೆ ಕಾರ್ಬನ್ ಶೀಟ್ ಇಟ್ಟು ಅದ್ರ ಮೇಲೆ ಡಿಸೈನ ನಮ್ಗೆ ಯಾವ ಥರ ಬೇಕು, ಯಾವ ಪ್ಲೇಸಿಗೆ ಬೇಕು ಅಂತ ಕರೆಕ್ಟಾಗಿ ಪ್ಲೇಸ್ ಮಾಡಿ ಇಟ್ಕೊಳ್ಳಿ. ಅದ್ರ ಮೇಲೆ ಪಿನ್ ಹಾಕಿ, ಯಾಕಂದರೆ ಅದು ಡಿಸೈನ್ ಆಚೆ ಈಚೆ ಆಗಬಾರ್ದು, ಟ್ರೇಸ್ ಮಾಡುವಾಗ ಜಾರಬಾರ್ದು ಶೀಟ್ ಅಂತ ನೀಟಾಗಿ ಪಿನ್ ಹಾಕಿ ಫಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಪಿನ್ ಹಾಕಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ನೀವು ಟ್ರೇಸ್ ಮಾಡುವಾಗ ಶೀಟ್ ಆಚೆ ಈಚೆ ಜಾರುತ್ತೆ, ಏನು ಡಿಸೈನ್ ಏನಿರುತ್ತೆ ಅದು ನಿಮಗೆ ನೀಟಾಗಿ ಬರಲ್ಲ, ಡಿಸೈನ್ ಕೂಡ ಹಾಳಾಗುತ್ತೆ. ಅದಕ್ಕೆ ನೀವು ಕರೆಕ್ಟಾಗಿ ನಾಲ್ಕು ಕಡೆ ಪಿನ್ ಮಾಡಿ ನೀಟಾಗಿ ಫಿಕ್ಸ್ ಮಾಡಿ ಇಟ್ಕೊಳ್ಳಿ. ಫಿಕ್ಸ್ ಎಲ್ಲ ಮಾಡ್ಕೊಂಡಾದಮೇಲೆ ನನಗಿಲ್ಲಿ ಡಿಸೈನ್ ಏನಿದೆ ಅದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಎರಡು ಕಾರ್ಬನ್ ಶೀಟ್ ಯೂಸ್ ಆಗಿದೆ. ಎಲ್ಲ ಫಿಕ್ಸ್ ಮಾಡಾದಮೇಲೆ ಈ ಥರ ಪೆನ್ನಲ್ಲಿ ಮೇಲ್ಗಡೆಯಿಂದ ಟ್ರೇಸ್ ಮಾಡ್ಕೊಂಡು ಬನ್ನಿ ನೀಟಾಗಿ, ಯಾವ ಲೈನ್ಸು ಬಿಡ್ದಾಗೆ ನೀಟಾಗಿ ಟ್ರೇಸ್ ಮಾಡ್ಕೊಂಡು ಬರಬೇಕು. ಟ್ರೇಸಿಂಗ್ ಎಲ್ಲ ಆದಮೇಲೆ ಪಿನ್ನೆಲ್ಲ ರಿಮೂವ್ ಮಾಡಿ, ಶೀಟ್ ರಿಮೂವ್ ಮಾಡಿ ನಿಮಗೆ ಟ್ರೇಸಿಂಗ್ ಏನಿರುತ್ತೆ ತುಂಬ ಚೆನ್ನಾಗಿ ನೀಟಾಗಿ ಬಂದಿರುತ್ತೆ. ಇದು ಈಸಿಯಾಗಿರೋ ಮೆಥಡ್ ಟ್ರೇಸಿಂಗ್ ಮಾಡೋದಕ್ಕೆ. ನಿಮಗೆ ಎಂಬ್ರಾಯ್ಡ್ರಿ ಆಗಿರ್ಬೋದು, ಫ್ಯಾಬ್ರಿಕ್ ಪೇಂಟಿಂಗಿಗೆ ಆಗಿರ್ಬೋದು, ಈ ಮೆಥಡ್ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ತುಂಬ ಈಸಿ ಕೂಡ ಇದೆ. ಈ ಡಿಸೈನಲ್ಲಿ ಏನು ಅಂದರೆ, ಮೇಲ್ಗಡೆ ಒಂದು ಲೀಫ್ ಬರುತ್ತೆ, ಕೆಳಗಡೆ ಒಂದು ಲೀಫ್ ಬರುತ್ತೆ. ಎರಡೂ ಲೀಫ್ನ ನೀಟಾಗಿ ಟ್ರೇಸಿಂಗ್ ಮಾಡ್ಕೊಳ್ಬೇಕು. ಟ್ರೇಸಿಂಗ್ ಎಲ್ಲ ಮಾಡ್ಕೊಂಡಾದಮೇಲೆ ಟ್ರೇಸಿಂಗ್ ಮಾಡ್ಕೊಂಡಿರೋ ಮಾರ್ಕ್ ನಿಮಗೆ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂದರೆ ಒಂದು ಲೈನ್ ಕೂಡ ಆಚೆ ಈಚೆ ಆಗಿಲ್ಲ. ಅಷ್ಟು ಈಸಿ ಮೆಥಡಲ್ಲಿ ನೀಟಾಗಿ ಟ್ರೇಸ್ ಮಾಡ್ಕೊಳ್ಬೋದು. ನಾವು ಫ್ಯಾಬ್ರಿಕ್ ಪೇಂಟಿಂಗ್ ಮಾಡ್ಕೊಳ್ಳುವಾಗ ಫ್ಯಾಬ್ರಿಕ್ ಅಡಿಗೆ ನಾವು ದಪ್ಪ ಆಗಿರೋ ಶೀಟ್ ಇಲ್ಲಾಂದರೆ ನ್ಯೂಸ್ ಪೇಪರ್ನ ಇಟ್ಕೊಳ್ಬೇಕು. ನಾನು ಫ್ಯಾಬ್ರಿಕ್ ಪೇಂಟಿಂಗಿಗೆ ಯಾವ ಥರ ಪೇಂಟ್ಸ್ನ ಯೂಸ್ ಮಾಡ್ತೀನಿ, ಯಾವೆಲ್ಲ ಬ್ರಷ್ನ ಯೂಸ್ ಮಾಡ್ತೀನಿ, ಯಾವ ಥರ ಪೇಂಟ್ ಮಾಡ್ತೀನಿ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವಾಗ ಇವಾಗ ಈ ಡಿಸೈನಿಗೆ ಏನಿದೆ, ನಾನು ಬರೀ ವೈಟ್ ಕಲರ್ ಪೇಂಟ್ ಮಾತ್ರ ಯೂಸ್ ಮಾಡ್ತಿರೋದು. ವೈಟ್ ಕಲರ್ ಪೇಂಟಿಂದ ಫಸ್ಟ್ ಪೂರ್ತಿ ಡಿಸೈನಿಗೆ ಔಟ್ಲೈನ್ ಕೊಟ್ಕೊಳ್ಬೇಕು.
ಔಟ್ಲೈನ್ ಎಲ್ಲ ಕೊಟ್ಟಾದಮೇಲೆ ಒಂದು ಲೀಫಿಗೆ ಫುಲ್ ವೈಟ್ ಕಲರ್ ಪೇಂಟಿಂದ ಫುಲ್ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕಿಂಗ್ ಯಾವ ಥರ ಹಾಕ್ಕೊಂಡಿದ್ದೀನಿ ಅದೇ ಥರ ಫಿಲ್ ಮಾಡ್ಕೊಳ್ತಾ ಬರಬೇಕು. ಪೇಂಟಿಂಗ್ ಎಲ್ಲ ಆದಮೇಲೆ ಅದನ್ನು ಟ್ವೆಂಟಿ ಫೋರ್ ಅವರ್ಸಿಗೆ ಡ್ರೈ ಆಗಕ್ಕೆ ಬಿಡಬೇಕು. ಡ್ರೈ ಎಲ್ಲ ಆದಮೇಲೆ ಪೇಂಟಿಂಗ್ ನಿಮಗೆ ಈ ಥರ ಕಾಣಿಸುತ್ತೆ. ನಿಮಗೆ ಯಾವುದೇ ಥರ ವಾಶ್ ಮಾಡೋದ್ರಿಂದ ಇದು ಹೋಗೋದಿಲ್ಲ. ಸ್ವಲ್ಪ ಕುರ್ತಿ ಎಲ್ಲ ಸ್ಟಿಚ್ ಆದಮೇಲೆ ಈ ಥರ ಕಾಣಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.